ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತೊಂದು ಮುಖ್ಯವಾದ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾವ ವಿಷಯದ ಬಗ್ಗೆ ಅಂತ ನೀವೆಲ್ಲ ಅನ್ಕೋಬೋದು. ಎಲ್ಲ ಹೆಣ್ಣು ಮಕ್ಕಳ ಒಂದು ಸಾಮಾನ್ಯ ನಿಯಮವಾದಂಥ ಮುಟ್ಟಿನ ದಿನಗಳ ಬಗ್ಗೆ ನಿಮ್ಮ ಜೊತೆ ಕೆಲವೊಂದು ವಿಷಯಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ತುಂಬ ಜನಕ್ಕೆ ಉಪಯೋಗ ಆಗುತ್ತೆ. ಯಾಕಂದರೆ ಈ ವಿಡಿಯೋ ಬಗ್ಗೆ ತುಂಬ ಜನ ತುಂಬ ಸಲ ನನಗೆ ಪ್ರಶ್ನೆಗಳನ್ನು ಕೇಳಿದ್ರಿ. ನನಗೆ ವಿಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ, ಯಾಕಂದರೆ ಹಬ್ಬಗಳು ಬಂದಾಗ ನನಗೆ ಹಬ್ಬದ ವಿಡಿಯೋಗಳನ್ನೇ ಹಾಕಲಿಕ್ಕೆ ಸಮಯ ಸರಿ ಹೋಗುತ್ತೆ. ಹಾಗಾಗಿ ಇಂಥ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂದರೆ ಈ ಥರ ಸ್ವಲ್ಪ ಬಿಡುವಾದ ಸಮಯ ಇದ್ದರೆ ಇಂಥ ದಿನಗಳಲ್ಲಿ ಹೇಳ್ಬೋದು ಅಂತ ನಾನು ಕಾಯ್ತಾ ಇದ್ದೆ. ಹಾಗಾಗಿ ಇವಾಗ ಸಮಯ ಬಂದಿದೆ. ತುಂಬ ಜನ ಪಾಪ ಕಾಯ್ತಾ ಇರ್ತೀರ, ತುಂಬ ಹೆಣ್ಣು ಮಕ್ಕಳಿಗೆ ಸಮಸ್ಯೆಗಳಿರುತ್ತೆ. ಎಲ್ಲರಿಗೂ ನಾನು ಈ ವಿಡಿಯೋಗಳಲ್ಲಿ ನನಗೆಷ್ಟು ತಿಳಿದಿದೆಯೋ, ನಾವು ಯಾವ ಥರ ಆಚರಣೆಯನ್ನು ಮಾಡ್ತೀವೋ ಅದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಹಾಗೆ ನಿಮಗೆಲ್ಲ ಕೆಲವೊಂದು ಟಿಪ್ಸು ಸಹ ಸಿಗ್ಬೋದು ಇದರಿಂದ, ಹಾಗಾಗಿ ತಿಳಿಸ್ತಾ ಇದ್ದೀನಿ. ಈಗ ಮುಟ್ಟಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಮನೆಯಲ್ಲಿ ಹೇಗೆ ಇರಬೇಕು, ಯಾವ ರೀತಿ ಆ ಒಂದು 3 ದಿನಗಳನ್ನು ಕಳೀಬೇಕು ಅಂತ ನಿಮಗೆ ಕೆಲವೊಂದು ವಿಷಯಗಳನ್ನು ಹೇಳಿದ್ರೆ ತುಂಬ ಅನುಕೂಲ ಆಗುತ್ತೆ. ಕೆಲವೊಬ್ಬರು ಅನ್ಕೋಬೋದು, ಏನಪ್ಪ ಇಂಥ ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ, ಇವ್ರಿಗೇನು ಅನ್ಸಲ್ವಾ ಹೇಳೋದಕ್ಕೆ ಅಂತ ಅನ್ನಿಸ್ಬೋದು. ಆದರೆ ಇದು ಪ್ರಕೃತಿಯ ಸಹಜ ಕ್ರಿಯೆ, ಇದು ಪ್ರಕೃತಿಯ ಸಹಜ ನಿಯಮ. ಹಾಗಾಗಿ ಎಲ್ಲ ಹೆಣ್ಣು ಮಕ್ಕಳಿಗೂ ಇದ್ದೇ ಇರುತ್ತೆ. ಕೆಲವೊಂದು ಸಮಸ್ಯೆಗಳಿರುತ್ತೆ, ಕೆಲವೊಂದು ತಾಪತ್ರಯಗಳಿರುತ್ತೆ, ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಕೆಲವೊಬ್ಬರ ಮುಂದೆ. ಮನೆಯಲ್ಲೂ ಸಹ ಅನಾನುಕೂಲಗಳಿರುತ್ತೆ. ಹಾಗಿದ್ದಾಗ ನಾವು ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿ ಮನೆಯಲ್ಲಿ ಹೇಗೆ ಶುಚಿತ್ವವನ್ನು ಕಾಪಾಡ್ಕೋಬೇಕು ಅಂತ ಎಲ್ಲರೂ ತಿಳ್ಕೊಬೇಕು. ಮುಖ್ಯವಾಗಿ ಯಾಕೆ ಅಂತಂದರೆ ಒಂದು ಮಾತನ್ನು ಹೇಳ್ತಾರೆ ಹಿರಿಯರು, ಮುಟ್ಟು ಮೈಲಿಗೆ ಮನೆಯಲ್ಲಿ ಕಲಿಸ್ಬಾರ್ದು ಅಂತ ಹೇಳ್ತಾರೆ. ಎರಡೂ ಅಂಥದ್ದೇನೆ, ಮುಟ್ಟು ಅಷ್ಟೇ, ಮೈಲಿಗೆ ಅಂದರೆ ಸತ್ತ ಮೈಲಿಗೆ ಅದೂ ಅಷ್ಟೇ, ಯಾವತ್ತೂ ಮನೆಯಲ್ಲಿ ಕಲಿಸ್ಬಾರ್ದು. ಇದರಿಂದ ಏನಾಗುತ್ತೆ ಅಂದರೆ ತುಂಬ ತಿಕ್ಕಡಿಗಳು ಅಂತ ಹೇಳ್ತೀವಿ, ಅಂದರೆ ತುಂಬ ಕಷ್ಟಗಳು ಬರುತ್ತೆ. ಹಾಗಾಗಿ ಯಾಕಂದರೆ ಅದು ಎಲ್ಲಿ ತನಕ ಹೋಗ್ಬಿಡುತ್ತೆ ಅಂದರೆ ದೇವರ ಹತ್ರ ತನಕ ಹೋಗ್ಬಿಡುತ್ತೆ ನಾವು ಕಲಿಸಿದಂಥ ಮುಟ್ಟು ಮೈಲಿಗೆಗಳು. ಹಾಗಾಗಿ ನಾವು ಕಂಪಲ್ಸರಿಯಾಗಿ ಶುಚಿತ್ವವನ್ನು ಕಾಪಾಡಲೇಬೇಕು ಈ ಒಂದು ದಿನಗಳಲ್ಲಿ. ಇದು ದೋಷನಾ ಅಂತ ಕೇಳಿದ್ರೆ ಹೆಣ್ಣು ಮಕ್ಕಳಿಗೆ ಇದು ದೋಷ ಅಲ್ಲ, ಆದರೆ ಶಾಪ ಅಂತ ಹೇಳ್ಬೋದು. ಶಾಪ ಅಂದರೆ ವರನೂ ಹೌದು, ಇದಿಲ್ಲದೆ ಇದ್ದರೆ ವಂಶ ಉದ್ಧಾರ ಆಗೋದಿಲ್ಲ, ಮುಂದಿನ ಪೀಳಿಗೆಗಳಿಗೆ ಆಗೋದಿಲ್ಲ. ಹೀಗಿದ್ದಾಗ ದೋಷ ಅಂತ ಹೇಳೋದಕ್ಕಾಗಲ್ಲ. ಆದರೆ ಹಿಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ ನಾನು, ಋಷಿ ಪಂಚಮಿ ಕಥೆಯನ್ನು ಓದೋವಾಗ ಯಾಕೆ ಹೆಣ್ಣು ಮಕ್ಕಳಿಗೆ ಈ ಥರ ಆಗುತ್ತೆ, ಯಾಕೆ ಮುಟ್ಟಾಗ್ತಾರೆ ಏನು ಅಂತ ನಿಮಗೆ ತಿಳಿಸಿದ್ದೆ. ಇದು ಇಂದ್ರದೇವರ ಒಂದು ಶಾಪ. ಅಂದರೆ ಇಂದ್ರದೇವರಿಗೆ ಬ್ರಹ್ಮ ಹತ್ಯಾ ಶಾಪ ಬಂದಿದ್ದು, ಅದನ್ನು ಬ್ರಹ್ಮದೇವರು ವಿಂಗಡಣೆಯನ್ನು ಮಾಡಿದಾಗ ಒಂದು ಭಾಗವನ್ನು ಹೆಣ್ಣು ಮಕ್ಕಳಲ್ಲಿ ಈ ರೀತಿಯ ಮುಟ್ಟಿನ ಸಂದರ್ಭವನ್ನು ಮಾಡಿ ಹೀಗೆ ಬಂದಿರುವಂಥ ಇಂದ್ರದೇವರ ಶಾಪ ಇದು. ಹಾಗಾಗಿ ನಾವೆಲ್ಲ ಅನುಭವಿಸಲೇಬೇಕಾಗತ್ತೆ. ಇದಿಲ್ಲ ಅಂತಂದರೆ ನಿಮಗೆಲ್ಲ ಗೊತ್ತಿದೆ, ಇದು ಪ್ರಕೃತಿ ಸಹಜವಾದಂಥ ನಿಯಮ. ಇದಕ್ಕೋಸ್ಕರ ಮುಜುಗರ ಪಟ್ಕೊಳ್ಳೋದಾಗಲಿ ಅಥವಾ ನನಗೇನೋ ಆಗಿಬಿಟ್ಟಿದೆ ಅಂತ ಹಾಗೆಲ್ಲ ಇಲ್ಲ. ಅಂದರೆ ಸ್ವಲ್ಪ ಮಟ್ಟಿಗೆ ನಾವು ಮಡಿ ಮೈಲಿಗೆಯನ್ನು ಆಚರಣೆ ಮಾಡಲೇಬೇಕಾಗತ್ತೆ ಇಂತಹ ದಿನಗಳಲ್ಲಿ. ಹಾಗಾಗಿ ಕೆಲವೊಂದು ವಿಷಯಗಳನ್ನು ನಿಮಗೆ ಹೇಳ್ತೀನಂತೆ. ನಿಮಗೆ ಯಾವುದು ಸಾಧ್ಯವಾಗುತ್ತೋ ಆ ರೀತಿಯಲ್ಲಿ ನೀವು 3 ದಿನಗಳನ್ನು ಕಳೀರಿ ಅಂತ ಹೇಳ್ತೀನಿ. ಈಗ ಮುಟ್ಟಾದಂತಹ ಮೊದಲನೇ ದಿನ ಅಂದರೆ ಕೆಲವೊಬ್ಬರು ರಾತ್ರಿ ಆಗ್ತಾರೆ. ಅಂದರೆ ರಾತ್ರಿ ಆದಾಗ 2 ಗಂಟೆಯ ತನಕ ಸಮಯ ಇರುತ್ತೆ. ರಾತ್ರಿ 2 ಗಂಟೆಯ ಒಳಗಡೆ ಆದರೆ ಹಿಂದಿನ ದಿನದ ಲೆಕ್ಕಕ್ಕೆ ಬರುತ್ತೆ. 2 ಗಂಟೆಯ ನಂತರ ಆದರೆ ಮಾರನೇ ದಿನದ ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ ಆ ಸಮಯವನ್ನು ನೋಡಿಕೊಂಡು ನೀವು ಡಿಸೈಡನ್ನು ಮಾಡಬೇಕಾಗತ್ತೆ. ಇನ್ನು ಕೆಲವೊಬ್ಬರಿಗೆ ಮುಟ್ಟಿನ ಸಮಸ್ಯೆಗಳು ತುಂಬ ಇರುತ್ತೆ. 15 ದಿನಕ್ಕೆ ಆದರೆ ಹೇಗೆ, 18 ದಿನಕ್ಕೆ ಆದರೆ ಹೇಗೆ ಅಂತ ಅದ್ರ ಬಗ್ಗೆ ನಾನು ಹಿಂದೆ ಒಂದು ಸಲ ಹೇಳಿದ್ದೆ, ಮತ್ತು ಮುಂದಿನ ಯಾವಾಗನ್ನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಂತೆ. ಈಗ ಸಾಮಾನ್ಯವಾಗಿ ಮುಟ್ಟನ್ನಾದಾಗ ಮನೆಯಲ್ಲಿ ಹೇಗೆ ಅಂತಂದರೆ ನಿಮ್ಮ ನಿಮ್ಮ ಸಪ್ರೇಟಾಗಿ ಒಂದು ಬಟ್ಟೆಗಳನ್ನು ರೆಡಿ ಮಾಡಿಕೊಳ್ರಿ. ಅಂದರೆ ಮುಂಚೆನೇ ಈಗ ಕೆಲವೊಬ್ಬರಿಗೆ ಕರೆಕ್ಟಾಗಿ ಡೇಟ್ಗಳು ಬರುತ್ತೆ, ಅವ್ರಿಗೆ ಗೊತ್ತಿರುತ್ತೆ ಇಂತಹ ದಿನವೇ ಆಗ್ತೀನಿ ಅಂತ. ಅಥವಾ ಕೆಲವೊಂದು ಸಿಮ್ಟಮ್ಸ್ ಇರುತ್ತೆ ಕೆಲವೊಬ್ಬರಿಗೆ, ಸೊಂಟ ನೋವಾಗೋದು, ಕಾಲು ಎಳ್ತ ಅಥವಾ ಏನೇನೋ ಆಗ್ತಾ ಇರುತ್ತೆ ದೇಹದಲ್ಲಿ, ಹಾಗೆ ಗೊತ್ತಾಗ್ತಾ ಇರುತ್ತೆ ಕೆಲವೊಬ್ಬರಿಗೆ ಹೊಟ್ಟೆ ನೋವಾಗೋದು. ಈ ಥರ ಏನಾದರೂ ನಿಮಗೆ ಸಿಮ್ಟಮ್ಸ್ ಗೊತ್ತಾಗ್ತಾ ಇದೆ, ನಾನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಲ್ಲಾಂದರೆ ನಾಳೆ ಈ ಥರ ಏನಾದರೂ ಆಗುವ ಸಂದರ್ಭ ಇದೆ ಅಂತ ನಿಮಗೆ ಗೊತ್ತಾದಾಗ ನಿಮ್ಮ ಬಟ್ಟೆಗಳನ್ನು ಸಪ್ರೇಟಾಗಿ ಒಂದು ಬ್ಯಾಗಿಗೆ ಹಾಕ್ಕೊಂಡು ಇಟ್ಕೊಂಬಿಡ್ರಿ. ನೀವು 3 ದಿನಗಳ ಕಾಲ ಆ ಬಟ್ಟೆಯನ್ನು ಬಳಸಬೇಕು. ಹಾಗಾಗಿ ಒಂದು 3-4 ಜೊತೆ ಇಟ್ಕೊಂಡ್ರೆ ಸಾಕಾಗುತ್ತೆ. ಹೀಗೆ ಒಂದು ಕಡೆ ಅಂದರೆ ಪೂರ್ತಿ ಬೀರು ಮುಟ್ಕೊಳ್ಳೋದು, ಇರೋ ಬರೋ ಬಟ್ಟೆಗಳನ್ನೆಲ್ಲ ಮುಟ್ಕೊಳ್ಳೋದು, ಹಬ್ಬಗಳಿಗೆ ಪೂಜೆಗಳಿಗೆ ಉಟ್ಕೊಳ್ಳುವಂಥ ಬಟ್ಟೆಗಳನ್ನು ಮುಟ್ಕೊಳ್ಳೋದು, ಈ ಥರ ಎಲ್ಲ ಮಾಡಬೇಡ್ರಿ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಯಾರು ಮನೆಯಲ್ಲಿ ಮುಟ್ಟನ್ನು ಕಲಿಸ್ಕೊತಿರೋ ಅಂಥವರಿಗೆ ಕೆಲವೊಂದು ಟಿಪ್ಸನ್ನು ಕೊಡ್ತೀನಿ. ಇನ್ನು ಬ್ರಾಹ್ಮಣರು ಆಚಾರ ವಿಚಾರ ಮಾಡುವಂಥವ್ರು ನಮ್ಮ ಮನೆಗಳಲ್ಲೆಲ್ಲ ನಾವು ಈಚೆನೇ ಕೂತ್ಕೊತೀವಿ. 3 ದಿನ ನಾವು ಯಾವುದೇ ವಸ್ತುಗಳನ್ನು ಮುಟ್ಟೋದಿಲ್ಲ, ಮತ್ತು ಮನೆಯಲ್ಲೆಲ್ಲ ಓಡಾಡಬಾರ್ದು ಅಂತ ಹೇಳ್ತಾರೆ. ಹಿಂದೆ ನೀವು ಋಷಿಪಂಚಮಿ ಕಥೆಯನ್ನು ಕೇಳಿದಾಗ ಗೊತ್ತಾಗಿರಬೇಕು ಯಾವ ರೀತಿ ನಮಗೆ ದೋಷ ತಗಲುತ್ತೆ ಅಂತ. ಹೀಗೆ ಮನೆಯೆಲ್ಲ ಓಡಾಡೋದು, ಪಾತ್ರೆ ಸಾಮಾನುಗಳನ್ನು ಮುಟ್ಟೋದು, ಅಡುಗೆ ಪದಾರ್ಥಗಳನ್ನು ಮುಟ್ಟೋದು, ಇದೆಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ತುಂಬ ಜನಕ್ಕೆ ಸಮಸ್ಯೆಗಳಿರುತ್ತೆ ಅಲ್ವಾ, ಮನೆಯಲ್ಲಿ ಮಾಡೋರು ಯಾರಿರೋದಿಲ್ಲ, ಗಂಡ ಹೆಂಡತಿ ಮಕ್ಕಳು ಇರ್ತಾರೆ, ಅಥವಾ ಗಂಡ ಬೇರೆ ದೇಶದಲ್ಲಿ ಕೆಲಸ ಮಾಡ್ತಿರ್ಬೋದು, ಬೆಳಗ್ಗೆ ಹೋದವರು ರಾತ್ರಿ ಬರ್ತಾರೆ. ಹೀಗಿದ್ದಾಗ ನಾವೇನು ಮಾಡಬೇಕು ಅಂತ ತುಂಬ ಜನಕ್ಕೆ ಈ ಸಮಸ್ಯೆ ಇದ್ದೇ ಇರುತ್ತೆ. ಮಕ್ಕಳುಗಳು ಚಿಕ್ಕ ಚಿಕ್ಕವಾಗಿ ಇರ್ತವೆ, ಮನೆಯಲ್ಲಿ ಮಾಡೋರೇ ಇರೋದಿಲ್ಲ. ಹೀಗಿದ್ದಾಗ ಕೆಲವೊಂದು ಟಿಪ್ಸ್ಗಳನ್ನು ಹೇಳಿದ್ರೆ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಿಮಗೆ ನಾಳೆ ನಾಡದ್ದು ಅಥವಾ ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾವು ಆಚೆ ಆಗ್ಬೋದು ಅಂತ ನಿಮಗೆ ಅನ್ನಿಸ್ದಾಗ ಒಂದು ಬ್ಯಾಗಿಗೆ ನಿಮ್ಮ 3 ದಿನದ ಬಟ್ಟೆಗಳನ್ನು ಒಂದು ಕಡೆ ಇಟ್ಕೊಂಬಿಡ್ರಿ. ನಿಮ್ಮ ಮಕ್ಕಳದು ನೀವು ನಿಮ್ಮ ಜೊತೆ ಇಟ್ಕೊತೀನಿ ಅಂದರೆ ಅದನ್ನು ಸಹ ತೆಗೆದು ಇಟ್ಕೋಬೋದು. ಹೀಗೆ ಮಾಡ್ಕೊಳ್ರಿ. ಇಲ್ಲ ಮಕ್ಕಳೆಲ್ಲ ದೊಡ್ಡೋರಿದ್ದಾರೆ, ಅವ್ರಿಗೆಲ್ಲ ಗೊತ್ತಾಗುತ್ತೆ ಅಂದರೆ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡ್ರಿ, ನಿಮ್ಮ ಪಾಡಿಗೆ ನೀವು ನಿಮ್ಮ ಬಟ್ಟೆಗಳನ್ನ ಒಂದು ಕಡೆ ಇಟ್ಕೊಳ್ರಿ. ಇನ್ನು ನಿಮಗಾಗಿ ಒಂದು ತಟ್ಟೆ, ತಂಬಿಗೆ, ಲೋಟ ಅಥವಾ ವಾಟರ್ ಬಾಟ್ಲು ಯಾವುದಾದ್ರೂ ಇಟ್ಕೊಂಡಿರ್ರಿ. ಒಂದು ಹಾಸ್ಕೊಳ್ಳೋದಕ್ಕೆ ಅಥವಾ ಹೊದ್ಕೊಳ್ಳೋದಕ್ಕೆ ಈ ಥರ ನಿಮ್ಮದೇ ಸಪ್ರೇಟಾಗಿ ಮಾಡಿ ಇಟ್ಕೊಳ್ರಿ. ಈಗ ಹಾಸಿಗೆ ಪೂರ್ತಿ ಮುಟ್ಕೊಳ್ಳೋದಕ್ಕೆ ಹೋಗಬೇಡ್ರಿ, ಯಾಕಂದರೆ ಬೆಡ್ ಮೇಲೆ ಬೆಡ್ ಸ್ಪ್ರೆಡ್ ಎಲ್ಲ ಹಾಕಿರ್ತೀರ ಅಥವಾ ಹಾಸಿಗೆಗಳಿರುತ್ತೆ ಹತ್ತಿದ್ದು, ಅದೆಲ್ಲ ಬರೋದಿಲ್ಲ. ಅದಕ್ಕೋಸ್ಕರ ಈಗ ಫೋಮ್ಗಳಿದೆ ಅಂದರೆ ಅದು ನಡೆದು ಹೋಗುತ್ತೆ. ಆದರೂ ಸಹ ಮತ್ತೆ ನೀವು 4ನೇ ದಿನ ಶುಚಿತ್ವ ಆದಾಗ ಮತ್ತೆ ಅದನ್ನೇ ಮುಟ್ಟಬೇಕಾಗತ್ತೆ. ಅದಕ್ಕೋಸ್ಕರ ಆ ಥರ ಇದ್ದಾಗ ಈಗೆಲ್ಲ ಸಿಂಗಲ್ ಮಂಚಗಳು ಸಿಗ್ತಾ ಇದೆ, ಆನ್ಲೈನಲ್ಲೂ ಸಿಗುತ್ತೆ. ಈ ವಯರಿಂದ ಎಲ್ಲ ಹೆಣೆದಿರ್ತಾರಲ್ವ, ಸಿಂಗಲ್ ಮಂಚಗಳು ಸಿಗುತ್ತೆ. ಅದನ್ನು ನೀವು ಒಂದು ತಂದಿಟ್ಕೊಂಡ್ರೆ ಮಂಚ ಕೆಳಗಡೆ ಮಲ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋರಿಗೆ ಹೇಳ್ತಾ ಇದ್ದೀನಿ. ಚಾಪೆ ಹಾಕ್ಕೊಂಡು ಕೆಳಗಡೆ ಮಲ್ಕೊತೀವಿ ನಾವು ಹಾಸಿಗೆ ಹಾಕ್ಕೊಂಡು ಅಂದರೆ ಒಂದು ಜಮ್ಖಾನ ಅಥವಾ ಬೆಡ್ಶೀಟು ಏನಾದರೂ ತೊಗೊಂಡು ಅದನ್ನು ಹಾಕ್ಕೊಂಡು ನಿಮ್ಮ ಪಾಡಿಗೆ ನೀವು ಸಪ್ರೇಟಾಗಿ ಒಂದು ಕಡೆ ಮಲ್ಕೋಬೇಕಾಗತ್ತೆ. ಇನ್ನು ಆಗಲ್ಲ ಅನ್ನೋರಿಗೆ ಕೆಲವ್ರ ಮನೆಗಳಲ್ಲಿ ಪುಟ್ಟ ಪುಟ್ಟ ಮಕ್ಕಳಿರ್ತಾರೆ, ಅಂದರೆ ಹೆಣ್ಣು ಮಕ್ಕಳು ಮೆಚೂರ್ಡ್ ಆಗಿರೋರು. ಮಕ್ಕಳು ಹೇಳಿದ ಮಾತುಗಳನ್ನು ಕೇಳೋದಿಲ್ಲ, ಎಲ್ಲ ಮುಟ್ಬಿಡ್ತಾರೆ, ಗೊತ್ತಾಗೋದಿಲ್ಲ ಪಾಪ. ಹಾಗಿದ್ದಾಗ ಹೇಳ್ಕೊಡ್ಬೇಕು ನೀವು, ಇದನ್ನು ಮುಟ್ಟಬಾರ್ದು, ಇದನ್ನು ಹೀಗೆ ಮಾಡಬೇಕು, ಇದು ಹೀಗಿರಬೇಕು ನೀನು 3 ದಿನ ಅಂತ ಹೇಳ್ಕೊಡ್ಬೇಕು. ಫಸ್ಟಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಎಲ್ಲರಿಗೂ ಅಷ್ಟೇ ಗೊತ್ತಾಗೋದಿಲ್ಲ. ನಂತರ ಸ್ವಲ್ಪ ದಿನಗಳಾದಮೇಲೆ ಮಕ್ಕಳಿಗೆ ಗೊತ್ತಾಗುತ್ತೆ, ಓ ಇದನ್ನು ಮುಟ್ಟಬಾರ್ದು ನಾನು ಅಂತ ಗೊತ್ತಾಗುತ್ತೆ. ಹಾಗಾಗಿ ಯಾವ ಮಕ್ಕಳ ಮೇಲೂ ಸಹ ಯಾರೂ ರೇಗೋದಕ್ಕೆ ಬೈಯೋದಕ್ಕೆ ಹೋಗಬೇಡ್ರಿ. ಯಾಕಂದರೆ ಎಲ್ರಿಗೂ ಅಷ್ಟೇ ಹೆಣ್ಣು ಮಕ್ಕಳಿಗೆ ಆ ಒಂದು 3 ದಿನ ಮನಸ್ಥಿತಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಯಾಕಂದರೆ ಸ್ವಲ್ಪ ಹಾರ್ಮೋನ್ಸ್ ಹೆಚ್ಚು ಕಡಿಮೆ ಆಗ್ತಾ ಇರುತ್ತಲ್ಲ, ಹಾಗಾಗಿ ಮನಸ್ಸಿನ ಒಂದು ಒತ್ತಡ ಅದು ಇದು ಹೆಚ್ಚಾಗ್ತಾ ಇರುತ್ತೆ. ಕೆಲವೊಬ್ಬರು ರೇಗ್ತಾ ಇರ್ತಾರೆ, ಕೆಲವೊಬ್ರಿಗೆ ಸಿಟ್ಟು ಬರುತ್ತೆ, ಕೆಲವೊಬ್ಬರು ಅಳ್ತಾ ಇರ್ತಾರೆ ಪಾಪ. ಹಾಗಿದ್ದಾಗ ದಯವಿಟ್ಟು ಯಾರು ಯಾರಿಗೂ ಏನೂ ಅನ್ನೋದಕ್ಕೆ ಹೋಗಬೇಡ್ರಿ. ಇದರಲ್ಲಿ ಮುಖ್ಯವಾಗಿ ಗಂಡಸರಿಗೆ ನಾನು ಹೇಳೋದು ಒಂದೇ ಒಂದು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ಎಲ್ಲರಿಗೂ. ನಿಮಗೆ ನಿಮ್ಮ ಹೆಂಡತಿ 30 ದಿನಗಳ ಕಾಲ ನಿಮಗೆ ಮಾಡಿ ಹಾಕ್ತಾರೆ, ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊತಾರೆ, ನಿಮ್ಮ ಮಕ್ಕಳನ್ನ ನಿಮ್ಮನ್ನು. ಹಾಗಿದ್ದಾಗ 3 ದಿನಗಳ ಕಾಲ ಮಾತ್ರ ಅವ್ರಿಗೆ ನೀವು ಸಪೋರ್ಟ್ ಆಗಿದ್ದು ಮತ್ತು ಸ್ವಲ್ಪ ಅವ್ರಿಗೂ ಹೆಲ್ಪ್ ಮಾಡಿಕೊಂಡು ಅವರನ್ನು ಒಂದು ಸ್ವಲ್ಪ ರೆಸ್ಟಲ್ಲಿ ಇಟ್ಟರೆ ನಿಮಗೂ ಸಹ ಅನುಕೂಲ ಆಗುತ್ತೆ. ಯಾಕಂದರೆ ಅವ್ರ ಆರೋಗ್ಯ ಕಾಪಾಡೋದು ನಿಮ್ಮದು ಅಷ್ಟೇ ಮುಖ್ಯವಾದ ಕೆಲಸ ಅಲ್ವಾ. ಅವರು ನಿಮಗೋಸ್ಕರ ಇಷ್ಟೆಲ್ಲ ಮಾಡೋವಾಗ 30 ದಿನಗಳ ಕಾಲ ಪಾಪ ಬೆಳಗ್ಗೆಯಿಂದ ರಾತ್ರಿ ತನಕ ಗಂಡ ಮಕ್ಕಳು ಅಂತ ಮಾಡ್ತಾ ಇರ್ತಾರೆ. ಅಂಥ ಹೆಣ್ಣಿಗೆ ಒಂದು 3 ದಿನ ರೆಸ್ಟ್ ಕೊಡೋದು ನಿಮ್ಮ ಕರ್ತವ್ಯ ಅಂತ ಹೇಳ್ತೀನಿ ನಾನು. ಮತ್ತೆ 4ನೇ ದಿನದಿಂದ ಅವರು ಡ್ಯೂಟಿಗೆ ಜಾಯ್ನ್ ಆಗೇ ಬಿಡ್ತಾರೆ. ನೀವು ಬೇಡ ಅಂದರೂ ಕೇಳಲ್ಲ, ಮನೆಯಲ್ಲೆಲ್ಲ ಕೆಲಸ ಮಾಡ್ತಾರೆ. ಹಾಗಿದ್ದಾಗ 3 ದಿನಗಳ ಕಾಲ ದಯವಿಟ್ಟು ನನ್ನದೊಂದು ರಿಕ್ವೆಸ್ಟ್ ಇದೆ, ಎಲ್ಲ ಗಂಡಸರು ಹೆಂಡತಿಯರಿಗೆ ಸಪೋರ್ಟನ್ನು ಮಾಡಿರಿ. ನೀನು ಕೂತ್ಕೋ, ನಾನು ಮಾಡಿ ಹಾಕ್ತೀನಿ ಅಂತ ದಯವಿಟ್ಟು ಒಂದು ಮಾತು ಹೇಳಿದರೆ ಸಾಕು, ಅವ್ರಿಗೆ ಆನೆ ಬಲ ಬಂದಂಗಾಗುತ್ತೆ. ಹಾಗೆ ನಾನು ಇದೊಂದು ರಿಕ್ವೆಸ್ಟ್ ಮಾಡ್ತೀನಿ ದಯವಿಟ್ಟು. ಯಾಕಂದರೆ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ತುಂಬ ಕಷ್ಟ ಹೇಳ್ಕೊಂಡ್ರು ಪಾಪ, ಆಚೆ ಕೂಡ್ತಾರೆ ಅವರು. ಅವ್ರ ಗಂಡ ತುಂಬ ಅಂದರೆ ಹೋಟೆಲಿಂದ ತಂದು ಹಾಕ್ಬಿಟ್ಟು, ಈರುಳ್ಳಿ ಬೆಳ್ಳುಳ್ಳಿ ಏನೂ ತಿನ್ನಲ್ಲ ನಾವು, ಆದರೆ ತಂದು ಕೊಟ್ಬಿಟ್ಟು ತಿನ್ನಬೇಕು ನೀನು ಆಚೆ ಕಡೆದು, ನಾನೇನು ಮಾಡೋದಿಲ್ಲ ಹಾಗೆ ಅಂತೆಲ್ಲ ಮಾತಾಡ್ತಾರೆ, ಏನು ಮಾಡಲಿ ಅಂತ. ಹಾಗೆಲ್ಲ ದಯವಿಟ್ಟು ಮಾಡಬೇಡ್ರಿ ಪ್ಲೀಸ್, ಅರ್ಥ ಮಾಡ್ಕೊಳ್ರಿ. ಯಾಕಂದರೆ ಒಂದು ಹೆಣ್ಣು ಒಂದು ಗಂಡಿಗಾಗಿ ಏನು ಬೇಕಾದರೂ ಮಾಡ್ತಾಳೆ, ಮಕ್ಕಳಿಗಾಗಿ ತನ್ನ ಜೀವವನ್ನೇ ಸವಸ್ತಾರೆ. ಹಾಗಿದ್ದಾಗ ನೀವು ಒಂದು 3 ದಿನಗಳ ಕಾಲ ಅವರು ಸಪೋರ್ಟ್ ಆಗಿದ್ದು ಅವರಿಗೆ ಒಂಚೂರು ನೀವು ಸಾಥ್ ಕೊಟ್ಬಿಟ್ರೆ ಅವ್ರ ಪಾಪ ಒಂದು ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಅಷ್ಟೇ. 3 ದಿನಗಳು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇರುತ್ತೆ. ಹಾಗಿದ್ದಾಗ ಮನೆಯಲ್ಲೆಲ್ಲ ಓಡಾಡಿಕೊಂಡು ಅದು ಹಾಗೆ ಅಡುಗೆ ಮಾಡಿ ಹಾಕೋದೂ ತಪ್ಪು ಅಂತ ಹೇಳ್ತೀನಿ ನಾನು. ಯಾಕಂದರೆ ಅಂಥ ಸಮಯದಲ್ಲಿ ಅಡುಗೆಯನ್ನು ಮಾಡೋದಾಗಲಿ, ಪದಾರ್ಥಗಳನ್ನು ಮುಟ್ಟೋದು ಅದೆಲ್ಲನೂ ಆರೋಗ್ಯಕ್ಕೂ ಒಳ್ಳೆಯದಲ್ಲ ಮತ್ತು ಶುಚಿತ್ವಕ್ಕೂ ಒಳ್ಳೆಯದಲ್ಲ. ಹಾಗಾಗಿ ಅವರು ಆದಷ್ಟು ರೆಸ್ಟಲ್ಲಿದ್ದರೆ ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ, ಗರ್ಭಕೋಶಕ್ಕೂ ತುಂಬ ಒಳ್ಳೆಯದು. ಯಾಕಂದರೆ ಈಗೆಲ್ಲ ನಿಮಗೆ ಗೊತ್ತಿದೆ ಕ್ಯಾನ್ಸರ್ಗಳು ತುಂಬ ಜಾಸ್ತಿ ಆಗಿದೆ. ಹಾಗಾಗಿ ಹೆಣ್ಣು ಮಕ್ಕಳು ಆರೋಗ್ಯವನ್ನು ಮುಖ್ಯವಾಗಿ ನೋಡ್ಕೋಬೇಕು. ಹಾಗಾಗಿ ಶುಚಿತ್ವವನ್ನು ಕಾಪಾಡ್ಕೊಳ್ರಿ ಅಂತ ಎಲ್ಲ ಹೆಣ್ಮಕ್ಳಿಗೂ ನಾನು ಸಲಹೆಯನ್ನು ಕೊಡ್ತಾಯಿದ್ದೀನಿ. ಹೀಗೆ ನಿಮ್ಮ ನಿಮ್ಮ ಹಾಸಿಗೆ, ನಿಮ್ಮ ಒಂದು ಅವತ್ತು ಏನು ಬಳಸ್ತೀರೋ ನೀವು 3 ದಿನಗಳ ಕಾಲ ನೀವು ಸಪ್ರೇಟಾಗಿ ಮುಂಚೆನೇ ತೆಗೆದಿಟ್ಕೊಂಬಿಡ್ರಿ. ಮಕ್ಕಳುಗಳು ದೊಡ್ಡೋರಿದ್ದಾರೆ, ಹೆಣ್ಮಕ್ಳು ಗಂಡು ಮಕ್ಕಳು ಅಂದರೆ ದಯವಿಟ್ಟು ನಿಮ್ಮ ತಾಯಿಗೆ ನೀವು ಸಪೋರ್ಟನ್ನು ಮಾಡಿರಿ. ಏನು ಬೇಕಮ್ಮ ನಿನಗೆ ಅಂತ ಕೇಳಿಬಿಟ್ಟು ಅವರಿಗೆ ಮಾಡಿ ಹಾಕೋದು ಅಥವಾ ತಂದು ಕೊಡೋದು. ಈಗೆಲ್ಲ ತುಂಬ ಹೊರಗಡೆ ಅಂದರೆ ಮಠಗಳಲ್ಲೂ ಸಹ ಕ್ಯಾರಿಯರ್ಗಳನ್ನು ಕೊಡ್ತಾ ಇರ್ತಾರೆ. ಹಾಗೇನಾದರೂ ನಿಮ್ಮ ಮನೆ ಹತ್ತಿರ ಮಠಗಳಿದ್ದರೆ ಅನುಕೂಲ ಇತ್ತು ಅಥವಾ ಕ್ಯಾಟ್ರಿಂಗ್ಗಳಿದ್ದರೆ ಅಂಥ ಕಡೆ ತರಿಸ್ಕೊಂಡು ಒಂದು 3 ದಿನ ಅಡ್ಜಸ್ಟ್ ಮಾಡ್ಕೊಳ್ರಿ. ಕೆಲವೊಂದು ಸಲ ರಾತ್ರಿ ಸಮಯದಲ್ಲಿ ಆದರೆ ಒಂದು ದಿನ ಕಳೆದೇ ಹೋಗಿರುತ್ತೆ, ಇನ್ನು 2 ದಿನ ಅಷ್ಟೇ ನೀವು ನಿಭಾಯಿಸಬೇಕಾಗಿರುತ್ತೆ. ಹಾಗಿದ್ದಾಗ ಈಗಂತೂ ಎಲ್ಲರ ಮನೆಗಳಲ್ಲಿ ಕೆಲಸದವ್ರು ಇರ್ತಾರೆ, ಬರ್ತಾರೆ, ಅವ್ರ ಪಾಡಿಗೆ ಅವ್ರು ಕಸ ಗುಡಿಸಿ ಒರೆಸಿ ಪಾತ್ರೆನ ತೊಳೆದು ಕೆಲವು ಕಡೆ ಬಟ್ಟೆನೂ ಒಗೆಸ್ಕೊಳ್ತಾ ಇರ್ತಾರೆ. ಹೀಗಿದ್ದಾಗ ಅಡುಗೆ ತಿಂಡಿ ಅಷ್ಟೇ ತಾನೇ ತೊಂದರೆ ಆಗೋದು, ಇನ್ನೇನಾಗಲ್ಲ. ಹಾಗಿದ್ದಾಗ ನೀವು ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಹೋಟೆಲ್ಗಳಲ್ಲಿ ತಿನ್ನೋರು ತರಿಸ್ಕೊಂಡ್ಬಿಡ್ರಿ ಒಂದು 3 ದಿನಗಳ ಕಾಲ, ಅಥವಾ ಕ್ಯಾಟ್ರಿಂಗ್ ವ್ಯವಸ್ಥೆ ಇದ್ದರೆ ಒಂದು 3 ದಿನ ಬಾಕ್ಸ್ ಹೇಳಿಬಿಡ್ರಿ. ಚಪಾತಿ ಎಲ್ಲ ಮಾಡಿಕೊಡ್ತಾರೆ ಇವಾಗ. ಬ್ರಾಹ್ಮಣರು ಸಹ ಕ್ಯಾಟ್ರಿಂಗ್ಗಳನ್ನು ಮಾಡ್ತಾ ಇರ್ತಾರೆ, ಬ್ರಾಹ್ಮಣರು ತರಿಸ್ಕೊಳ್ರಿ. ಅನುಕೂಲ ಇಲ್ಲದೆ ಇದ್ದರೆ ಮನೆಯಲ್ಲಿ ಆಲ್ಮೋಸ್ಟ್ ನನಗೆ ಗೊತ್ತಿರೋ ಮಟ್ಟಿಗೆ ಬ್ರಾಹ್ಮಣರ ಮನೆಗಳಲ್ಲಿ ಗಂಡಸರು ಮಕ್ಕಳುಗಳು ಸಹ ಮಾಡ್ತಾರೆ. ನಮ್ಮ ಮನೆಯಲ್ಲಿ ನನ್ನ ಮಗನೂ ಅಡುಗೆಯನ್ನು ಮಾಡ್ತಾನೆ. ಅವರ ತಂದೆಗೆ ಆಗದೇ ಇದ್ದರೆ ಮಗ ಸಹ ಅಡುಗೆಯನ್ನು ಮಾಡಿ ನನಗೆ ಊಟಕ್ಕೆ ಹಾಕ್ತಾನೆ. ಹೀಗಿದ್ದಾಗ ಮಕ್ಕಳನ್ನು ಹೇಗೆ ಬೆಳೆಸ್ತೀವಿ ಅನ್ನೋದು ನಮ್ಮ ಕೈಯಲ್ಲಿದೆ. ಮನೆಗಳಲ್ಲಿ ವಾತಾವರಣ ನೋಡಿ ಮಕ್ಕಳು ಕಲೀತಾರೆ, ಮುಂದೆ ಅವಕ್ಕೂ ಏನು ಹೇಳೋದು ಬೇಕಾಗಲ್ಲ, ಹಾಗೆ ಅವು ನಡ್ಕೊಂಡು ಹೋಗಿಬಿಡ್ತವೆ ಮಕ್ಕಳು. ಹೆಣ್ಣು ಮಕ್ಕಳಿದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಸ್ವಲ್ಪ ಏಜಿಗೆ ಬಂದಿದ್ದೀರಾ ಅಂತಂದರೆ ನಿಮ್ಮ ತಾಯಿಗೆ ಸಪೋರ್ಟ್ ಮಾಡಿರಿ. ನೀವು ಕೂತ್ಕೊಂಡಾಗ ನಿಮ್ಮ ತಾಯಿ ಮಾಡಿ ಹಾಕ್ತಾರಲ್ವ, ಅದೇ ಥರನೇ ನೀವು ಸಹ ಅಮ್ಮ ಹೊರಗಾದಾಗ ನೀವು ಸಹ ಮಾಡಿ ಹಾಕಬೇಕು. ಹೀಗೆ ಅನುಕೂಲ ಮಾಡಿಕೊಳ್ಳ್ರಿ. ಮತ್ತು ಇನ್ನು ವಿಧಿನೇ ಇಲ್ಲ ನಮಗೆ, ನಾವು ಅಡುಗೆ ಮಾಡಲೇಬೇಕು, ಹೊರಗಡೆ ತಂದ್ಕೊಳ್ಳಲ್ಲ ನಾವು ಅಂತ ಹಾಗಿದ್ದಾಗ ಪರಿಸ್ಥಿತಿ, ನಾನು ಫಸ್ಟ್ ಪ್ರಿಫರ್ ಮಾಡೋದು ಅಡುಗೆ ಮಾಡಬಾರ್ದು ಅಂತಲೇ. ಯಾಕಂದರೆ ಅಗ್ನಿ ದೇವರನ್ನ ಮುಟ್ಟಬಾರ್ದು ಅಂತಹ ಸಮಯದಲ್ಲಿ. ಫಸ್ಟ್ ದೇವ್ರ ಮನೆ ಇತ್ತು ಅಂದರೆ ಬಾಗಿಲು ಹಾಕಿಬಿಡ್ರಿ, ಅಲ್ಲೇ ದೇವ್ರನ್ನ ಕೂಡಿಸ್ಕೊಂಡು. ಅಥವಾ ಈಗ ಅಪಾರ್ಟ್ಮೆಂಟ್ಗಳಲ್ಲಿ ತುಂಬ ಅನಾನುಕೂಲಗಳಿರುತ್ತೆ, ದೇವ್ರ ಮನೆಯೂ ಇರಲ್ಲ, ಒಂದು ಪೆಟ್ಟಿಗೆ ಅಂದರೆ ಕಟ್ಟಿಗೆದೊಂದು ಮಾಡಿಸ್ಕೊಂಡು ಇಟ್ಕೊಂಡಿರ್ತಾರೆ, ಅಲ್ಲೇ ಹಾಲಲ್ಲಿ ಇಟ್ಟಿರ್ತಾರೆ, ಅಲ್ಲೇ ಓಡಾಡ್ತಾ ಇರ್ತಾರೆ. ದಯವಿಟ್ಟು ನಿಮ್ಮ ನೆರಳು ದೇವರ ಮೇಲೆ ಬೀಳೋದು ಬೇಡ, ತುಳಸಿ ಗಿಡದ ಮೇಲೆ ಬೀಳೋದು ಬೇಡ, ಒಣಗಿ ಹೋಗ್ಬಿಡುತ್ತೆ ತುಳಸಿ ಗಿಡ, ಮತ್ತು ದೇವ್ರ ಮೇಲೂ ಸಹ ಬೀಳೋದು ಬೇಡ. ಇದೆಲ್ಲ ನಾವು ಪಾಪ ಕಾರ್ಯಗಳನ್ನು ನಮ್ಮ ಹೆಗಲ ಮೇಲೆ ಹೊತ್ಕೊಂಡಂಗೆ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಇಂಥ ಸಮಯದಲ್ಲಿ ಒಂದು ಸಪ್ರೇಟಾಗಿ ರೂಮ್ ಇದೆ ಅಂತಂದರೆ, ಈಗ ಅಪಾರ್ಟ್ಮೆಂಟ್ಗಳಲ್ಲೂ ಸಪ್ರೇಟಾಗಿ ಒಂದು ರೂಮ್ ಇರುತ್ತಲ್ವ, ಅಲ್ಲಿ ಅಟ್ಯಾಚ್ಡ್ ಬಾತ್ರೂಮು ಎಲ್ಲ ಇರುತ್ತೆ. ಹಾಗಿದ್ದಾಗ ನೀವು ಆ ರೂಮಲ್ಲಿ ಇದ್ಕೊಂಬಿಡಿ ಒಂದು ಕಡೆ ಅಷ್ಟೇ, ಒಂದು ಕಡೆ ನಿಮ್ಮ ಎಲ್ಲ ವಸ್ತುಗಳನ್ನು ಇಟ್ಕೊಂಡು ನೀವು ಅಲ್ಲೇ ಇದ್ಬಿಡ್ರಿ. ಬಾತ್ರೂಮನ್ನು ಬಳಸ್ಕೋಬೋದು ನೀವು. ಈಗ ಪ್ರತಿ ಸಲ ನೀರು ಕೊಡ್ರಿ ಅಂತ ಕೇಳೋದಕ್ಕಾಗೋದಿಲ್ಲ. ಈಗ ಬಾತ್ರೂಮ್ಗೆ ಹೋಗ್ತಾ ಇರಬೇಕಾಗತ್ತೆ, ನೀರು ಬೇಕಾಗುತ್ತೆ ಸ್ನಾನಕ್ಕೆ. ಹಾಗಿದ್ದಾಗ ನೀವು ಸಪ್ರೇಟಾಗಿ ಒಂದು ಬಾತ್ರೂಮನ್ನು ಬಳಸ್ಕೋಬೋದು. ಆಮೇಲೆ ನೀವು ಆ ನಲ್ಲಿಗೆ ಅದಕ್ಕೆ ನೀರನ್ನು ಹಾಕ್ಕೊಂಡ್ರೆ ಆಗುತ್ತೆ ನಾಲ್ಕನೇ ದಿನ. ಮತ್ತು ಇದಕ್ಕೇನು ಮಾಡೋಕ್ಕಾಗೋದಿಲ್ಲ, ಮನೆಯಲ್ಲಿ ಯಾರೂ ಇರಲ್ಲ ಅಂಥ ಸಮಯದಲ್ಲಿ. ಹೀಗೆ ಬೇರೆ ಬಾತ್ರೂಮನ್ನು ಬಳಸ್ಕೋಬೋದು. ಇಲ್ಲ ನಾವು ಅಡುಗೆ ಮಾಡೇ ಮಾಡಬೇಕು, ವಿಧಿನೇ ಇಲ್ಲ ಅಂದಾಗ, ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಾವು ದಿನನಿತ್ಯ ಒಲೆಗೆ ಪೂಜೆ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಅಗ್ನಿದೇವರನ್ನು ಪ್ರಾರ್ಥನೆ ಮಾಡಿ ಅಡುಗೆಯನ್ನು ಶುರು ಮಾಡ್ತೀವಿ. ಹೀಗಿದ್ದಾಗ ಮುಟ್ಟಾದಾಗ ನಾವು ಅಗ್ನಿದೇವರ ಸ್ಪರ್ಶ ಮಾಡ್ದಂಗೆ ಆಗುತ್ತೆ. ಅಡುಗೆ ಮಾಡಿಕೊಂಡು ಬೇಯಿಸಿ ಗಂಡಂದ್ರಿಗೆ ಮಕ್ಕಳಿಗೆ ಹಾಕಬಾರ್ದು. ಅದರಲ್ಲೂ ಮುಖ್ಯವಾಗಿ ಬ್ರಾಹ್ಮಣರ ಮನೆಗಳಲ್ಲೇನಾದರೂ ಈ ಥರ ಮಾಡ್ತಾಯಿದ್ರೆ ದಯವಿಟ್ಟು ನಿಲ್ಲಿಸಿ. ಏಕೆಂದರೆ ಮುಂಜುವಿ ಮಾಡಿದ್ಮೇಲೆ, ಉಪನಯನ ಮಾಡಿದ್ಮೇಲೆ ಗಾಯತ್ರಿ ಜಪ ಮಾಡ್ತಾ ಇರ್ತಾರೆ, ಜನಿವಾರಗಳನ್ನು ಹಾಕ್ಕೊಂಡಿರ್ತಾರೆ. ನೀವು ಮಾಡಿದಂಥ ಅಡುಗೆಯನ್ನು ಅವರು ಊಟ ಮಾಡಬೇಕಾಗತ್ತೆ. ಚಿತ್ರಾವತಿ ಅಂದರೆ ಚಿತ್ರಾಹುತಿ ಇಡಬೇಕಾಗತ್ತೆ, ಅದಿಲ್ಲದೆ ಊಟ ಮಾಡಬಾರ್ದು. ಹೀಗಿದ್ದಾಗ ಮಹಾಪಾಪಕ್ಕೆ ಗುರಿಯಾಗ್ತೀರ. ದಯವಿಟ್ಟು ಇಂಥ ತಪ್ಪುಗಳನ್ನು ಬ್ರಾಹ್ಮಣರ ಮನೆಗಳಲ್ಲಿ ಮಾಡಬೇಡ್ರಿ. ಇನ್ನು ಬೇರೆಯವ್ರಿಗೆ ಹೇಳಬೇಕು ಅಂದರೆ ಯಾರೂ ಮಾಡಬಾರ್ದು, ಎಲ್ರಿಗೂ ಒಂದೇ ನಿಯಮನೇ, ಬೇರೆ ಬೇರೆ ನಿಯಮ ಅಂತ ಇರೋದಿಲ್ಲ. ಆದಷ್ಟು ಗಂಡಸರಿಗೆ ಅಂಥ ಅಡುಗೆಯನ್ನು ಮಾಡಿ ಹಾಕೋದು ಇದು ತಪ್ಪು ಅಂತ ನನ್ನ ಅಭಿಪ್ರಾಯ. ಇನ್ನು ವಿಧಿನೇ ಇಲ್ಲ, ನಾವು ಮಾಡೇ ತಿರಬೇಕು ಅಂತ ಹೇಳಿದಾಗ ಆ 3 ದಿನಗಳಿಗೆ ಎಷ್ಟು ಸಾಮಗ್ರಿಗಳು ಬೇಕಾಗುತ್ತೋ, ಇದು ತುಂಬ ಕಷ್ಟ ಆಗುತ್ತೆ. ನಾನು ಹೇಳೋದು ಹೇಳಿಬಿಡ್ತೀನಿ, ತುಂಬ ಕಷ್ಟ ಆಗುತ್ತೆ ನಿಮ್ಗಳಿಗೆ. ಅದನ್ನೆಲ್ಲ ತೆಗೆದಿಟ್ಕೋಬೇಕಾಗತ್ತೆ ಸಾಮಗ್ರಿಗಳು. ಈಗ ಒಂದು ಐಟಮ್ ಅಂದರೆ ಏನಾದರೂ ತೆಗೆದಿಟ್ಕೋಬೋದು, ಉಪ್ಪು, ಎಣ್ಣೆ, ಸಾಸಿವೆ, ಜೀರಿಗೆಯಿಂದ ಪ್ರತಿಯೊಂದು ತೆಗೆದಿಟ್ಕೋಬೇಕು 3 ದಿನಕ್ಕೆ ಅಂದರೆ ಎಷ್ಟು ತೊಂದರೆ ಆಗುತ್ತೆ ನೀವೇ ಯೋಚನೆ ಮಾಡಿರಿ.
ಅಲ್ವಾ? ಇದ್ರ ಬದಲಾಗಿ ಮಾಡಿ ಹಾಕೋದೇ ಬೆಸ್ಟಪ್ಪ, ಇಲ್ಲ ತಂದ್ಕೊಂಡು ತಿನ್ನೋದೇ ಬೆಸ್ಟು ಅಂತ ಅನಿಸ್ಬೋದು ನಿಮಗೆ. ಕ್ಯಾಟ್ರಿಂಗ್ಗಳ ಅನುಕೂಲ ಇದ್ದರೆ ದಯವಿಟ್ಟು ಹೇಳ್ಕೊಂಬಿಡ್ರಿ 3 ದಿನ. ಮಠಗಳ ಅನುಕೂಲ ಇದ್ದರೆ ಒಂದು ಕ್ಯಾರಿಯರ್ ಕೊಟ್ಟು ಕಳಿಸ್ರಿ, ಅವರೇ ತಂದು ಕೊಡ್ತಾರೆ. ಕೆಲವೊಂದು ಕಡೆ ಎಲ್ಲ ತುಂಬ ಅನುಕೂಲಗಳಿದ್ದಾವೆ ಇಂಥವಕ್ಕೆಲ್ಲ. ಈ ಬೆಂಗಳೂರು ಸಿಟಿಗಳಲ್ಲಂತೂ ಎಷ್ಟು ಕ್ಯಾಟ್ರಿಂಗ್ಗಳಿರುತ್ತೆ ಅಂದರೆ ತುಂಬ ಅನುಕೂಲ ಇರುತ್ತೆ. ವಿಚಾರಿಸ್ಕೊಂಡು ಅನುಕೂಲವನ್ನು ಮಾಡಿಕೊಳ್ಳ್ರಿ. ಹೀಗೆ ಮಾಡ್ತೀನಿ ಅಂದಾಗ ನೀವು 3 ದಿನಕ್ಕೆ ಎಷ್ಟು ಪದಾರ್ಥಗಳು ಬೇಕಾಗುತ್ತೋ ಅದೆಲ್ಲನೂ ಒಂದು ಕಡೆ ತೆಗೆದಿಟ್ಕೋಬೇಕಾಗತ್ತೆ. ನೀರು ಸಹ ತೆಗೆದಿಟ್ಕೊಂಡು ಅದನ್ನು ನೀವು ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡಿ 4ನೇ ದಿನ ನೀರು ಹಾಕ್ಕೊತೀರಲ್ವ, ಒಳಗಡೆ ಬರೋ ದಿನ, ಅವತ್ತು ಒಣ ನೀರು ಅಂತ ಹೇಳ್ತೀನಿ. ಒಣ ನೀರು ಅಂದರೆ ಸುಮ್ಮನೆ ನೀರು ಹಾಕಿಸ್ಕೋಬೇಕು, ಯಾರ ಹತ್ರ ಆದರೂ ನೀರನ್ನು ಹಾಕಿಸ್ಕೋಬೇಕು. ನೀವು ಮುಟ್ಟಿದಂತಹ ನೀರು ಬರೋದಿಲ್ಲ, ಬೇರೆ ಯಾರಾದರೂ ನೀರನ್ನು ಹಾಕಬೇಕಾಗುತ್ತೆ, ಶುದ್ಧವಾದ ನೀರು. ಹಾಗಾಗಿ ಆ ಒಂದು 4 ದಿನ 3 ದಿನ ಅಷ್ಟೇ ಅದೆಲ್ಲ ಪದಾರ್ಥನೂ ಬಳಸ್ಕೋಬೇಕಾಗುತ್ತೆ. ಮತ್ತು ಅದನ್ನೆಲ್ಲ ತೊಳೆದು ಒರೆಸಿ ಇಟ್ಕೋಬೇಕಾಗುತ್ತೆ. 4ನೇ ದಿನ ನೀರು ಹಾಕ್ಕೊಂಡು ಮನೆಯೆಲ್ಲ ಸ್ವಲ್ಪ ಗೋಮೂತ್ರವನ್ನು ಸಿಡಿಸ್ಕೊಂಡು ಏನೇನನ್ನು ಮುಟ್ಟಿರ್ತೀರೋ ಅದನ್ನೆಲ್ಲ ತೊಳ್ಕೊಬೇಕಾಗತ್ತೆ. ಹಿಂದಿನ ದಿವಸನೇ ತೊಳೆದಿಟ್ಟರೆ ಉತ್ತಮ ರಾತ್ರಿ. ಇನ್ನು ಬೆಡ್ಶೀಟು ಅದನ್ನೆಲ್ಲನೂ ನೀರಲ್ಲಿ ನೆನೆಸಿ ಇಡಬೇಕು. 4ನೇ ದಿನ ಅದಕ್ಕೆ ಬೇರೆ ನೀರು ಹಾಕಿ ಒಗೆದು ಹಾಕಬೇಕಾಗುತ್ತೆ. ಇಷ್ಟೆಲ್ಲ ತಾಪತ್ರಯ ನಿಮಗೆ ತುಂಬ ಶ್ರಮ ಆಗುತ್ತೆ ಇದನ್ನೆಲ್ಲ ಮಾಡ್ಕೋಬೇಕಂದ್ರೆ. ಯಾಕಂದರೆ ನಾನು ಇದನ್ನೆಲ್ಲ ಬಿಟ್ಟು ಹೇಳೋದಕ್ಕಾಗೋದಿಲ್ಲ. ನಿಯಮ ಅಂತ ಒಂದಿರುತ್ತೆ, ರೀತಿ ನೀತಿ ನಿಯಮಗಳು, ಆಚಾರ ವಿಚಾರಗಳು, ಅದನ್ನು ಹಾಗೇ ಹೇಳಬೇಕಾಗತ್ತೆ. ತಪ್ಪು ತಪ್ಪಾಗಿ ಹೇಳಿದ್ರೆ ಅದರಿಂದ ನನಗೆ ತೊಂದರೆಗಳು. ಹಾಗಾಗಿ ತುಂಬ ನಿಯಮಗಳಿದ್ದಾವೆ, ಹೇಗೆ ಬೇಕೋ ಹಾಗೆ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ಅದೆಲ್ಲ ಪದಾರ್ಥಗಳನ್ನು ಮುಟ್ಕೊಂಬಿಟ್ರಿ ಅಂದ್ಕೊಳ್ರಿ. ಈಗ ಹಬ್ಬ ಬಂತು, ನಾವು ದೇವ್ರ ನೈವೇದ್ಯ ಮಾಡ್ತೀವಿ ಅಂತ ಹೇಳ್ತೀರಾ. ನಾವು ಹೇಳ್ತಾ ಇರ್ತೀವಲ್ವ, ಅಡುಗೆ ಮಾಡಿ ದೇವ್ರ ನೈವೇದ್ಯ ಮಾಡಬೇಕು ಅಂತ. ಯಾವ ಪದಾರ್ಥ ಬಳಸ್ತೀರಾ ನೀವು? ಇಲ್ಲ ಹೊಸದಾಗಿ ತಂದ್ಕೋಬೇಕಾಗತ್ತೆ ಆವತ್ತಿನ ದಿನಕ್ಕೆ ಎಷ್ಟು ಬೇಕೋ ಅಷ್ಟು. ಇಲ್ಲ ಇದನ್ನೇ ಬಳಸ್ತೀನಿ ಅಂದರೆ ಬರೋದಿಲ್ಲ. ಎಷ್ಟು ಅಂತ ಪದಾರ್ಥಗಳನ್ನು ತೊಗೊಂಡು ಬರ್ತೀರಾ ಹಬ್ಬಕ್ಕೆ, ಎಲ್ಲ ಬೇಕಾಗುತ್ತೆ ಅಲ್ವಾ? ಇದನ್ನು ಬಳಸಬೇಕು ಅಂದರೆ ನೀವು ಆಲ್ರೆಡಿ ಮುಟ್ಬಿಟ್ಟಿರ್ತೀರ. ಅದನ್ನು ಹೇಗೆ ಬಳಸ್ತೀರಾ ದೇವ್ರ ನೈವೇದ್ಯಕ್ಕೆ? ಎಲ್ಲಿ ತನಕ ಹೋಗುತ್ತೆ ನೀವೇ ಯೋಚನೆ ಮಾಡಿರಿ. ದೇವ್ರ ತನಕ ತಲುಪೇ ತಲುಪುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ಶುಚಿತ್ವವನ್ನು ಕಾಪಾಡಿರಿ, ನಿಮ್ಮ ವಸ್ತುಗಳನ್ನು ನೀವು ತೆಗೆದಿಟ್ಕೊಳ್ರಿ, ನೀರುಗಳನ್ನು ಮುಟ್ಟಬೇಡ್ರಿ. ಆದಷ್ಟು ಸಪ್ರೇಟಾಗಿ ಬಾತ್ರೂಮ್ ಇದೆ ಅಂದರೆ ತೊಂದರೆ ಇಲ್ಲ. ಆದಷ್ಟು ಯಾರ ಕಡೆಯಿಂದಾದರೂ ಒಂದು ಬಕೆಟ್ ತುಂಬ ನೀರನ್ನು ಬಿಡಿಸ್ಕೊಳ್ಳೋದು, ಅಥವಾ ಬೇರೆ ಸಪ್ರೇಟಾಗಿ ಬಾತ್ರೂಮ್ ಇದೆ ಅಂದರೆ ತೊಂದರೆ ಇಲ್ಲ. ಮನೆಯೆಲ್ಲ ಗೋಮೂತ್ರವನ್ನು ಸಿಡಿಸ್ಕೊಂಡು ಮತ್ತು ಒಂಚೂರು ನೀರಿಗೂ ಸಹ ಗೋಮೂತ್ರ ಹಾಕಿ ಮನೆಯೆಲ್ಲ ಒರೆಸ್ಕೊಂಡು ಬರಬೇಕು. ನಂತರ 4ನೇ ದಿನವೂ ಸಹ ದೇವರ ಮನೆಗೆ ಹೋಗೋ ಹಾಗಿಲ್ಲ, ದೇವರ ಪೂಜೆ ಮಾಡೋ ಹಾಗಿಲ್ಲ. ಯಾರೂ ದೇವರ ಮನೆ ಕಡೆ ಹೋಗೋದಾಗಲಿ ದೇವರ ಪೂಜೆ ಮಾಡೋದು ಏನೂ ಬರೋದಿಲ್ಲ 4 ದಿನಗಳ ಕಾಲ. 4ನೇ ದಿನ ಒಣ ನೀರು ಹಾಕ್ಕೊಂಡಿರ್ತೀರ ಅವತ್ತು ಅಷ್ಟೇ. ಅಂದರೆ ಅಡುಗೆ ಪದಾರ್ಥಗಳನ್ನು ಮುಟ್ಬೋದು, ದೋಷ ಇಲ್ಲ, ಅದನ್ನು ಮಾಡಬಾರ್ದು ಅಂತಾರೆ. ಇನ್ನು ಪೂರ್ತಿ ಅಷ್ಟು ದಿನಗಳು ಯಾರೂ ಮಾಡಿ ಹಾಕೋಲ್ಲ. ಹಾಗಾಗಿ 4ನೇ ದಿನ ನೀವು ಅಡುಗೆ ಪದಾರ್ಥಗಳನ್ನು ಮುಟ್ಬೋದು. ಅದಕ್ಕೋಸ್ಕರ ಆದಷ್ಟು ಹಬ್ಬಗಳು ಬಂದಾವೆ ಅಂತಂದರೆ ರೇಷನನ್ನು ತರ್ತೀವಿ ಅಂಗಡಿಯಿಂದ. ಯಾಕೆ ಅಂದರೆ ಹೊಸದಾಗಿ ಬಳಸೋಣ ಅನ್ನೋ ಒಂದು ಕಾರಣಕ್ಕೆ ಕಿರಾಣಿ ಅಂತೀವಿ ನಾವು. ರೇಷನನ್ನು ಹಬ್ಬದ ಮುಂದೆಯೇ ತರಿಸೋದು, ಎಲ್ಲರ ಮನೆಗಳಲ್ಲೂ ಹಬ್ಬದ ಮುಂದೆಯೇ ತರಿಸೋದು. ಯಾಕೆ ಅಂದರೆ ಹೊಸದಾಗಿ ಬಂದಿರುತ್ತೆ, ಆ ಕಡೆ ಈ ಕಡೆ ಮುಟ್ಟಿರ್ತೀವಿ, ಅದಕ್ಕೋಸ್ಕರ ಅಂತ. ಹಾಗಾಗಿ 5ನೇ ದಿನ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಿದ ಮೇಲೇ ನಾವು ಶುದ್ಧಿಯಾಗೋದು. ಆವಾಗ ನೀವು ದೇವರ ಪೂಜೆ, ತುಳಸಿ ಪೂಜೆ ಇದೆಲ್ಲ ಮಾಡ್ಕೊಳ್ಳೋದಕ್ಕಾಗುತ್ತೆ. ಇನ್ನು ಮುಟ್ಟಾದಾಗ ಬಾಗಿಲ ಮುಂದೆ ರಂಗೋಲಿ ಹಾಕಬಾರ್ದು. ಯಾರು ಮುಟ್ಟಾಗಿರ್ತಾರಲ್ಲ ಅವ್ರು ಹಾಕಬಾರ್ದು. ಹೊಸ್ತಲು ಪೂಜೆ ಮಾಡೋದು, ಹೊಸ್ತಲನ್ನು ಮುಟ್ಕೊಳ್ಳೋದು, ಹೊಸ್ತಿಲಿಗೆ ರಂಗೋಲಿ ಹಾಕೋದು ಇದನ್ನೆಲ್ಲ ಮಾಡಬಾರ್ದು. ತುಳಸಿ ಮುಂದೆ ಸಹ ರಂಗೋಲಿಯನ್ನು ಹಾಕಬಾರ್ದು. ಇದೆಲ್ಲ ನಿಯಮಗಳಿದೆ, ಇದನ್ನು ಪಾಲನೆಯನ್ನು ಮಾಡಬೇಕು. ನನಗೆಷ್ಟು ತಿಳಿದಿದೆಯೋ, ನಾನು ಚಿಕ್ಕವಳಿದ್ದಾಗಿಂದ ಹೇಗೆ ಎಲ್ಲ ನೋಡಿ ಕಲಿತು ಬಂದಿದ್ದೀನೋ ಅದನ್ನು ನಿಮಗೆ ತಿಳಿಸಿದ್ದೀನಿ. ಇದರಲ್ಲೇನಾದರೂ ತಪ್ಪಾಗಿ ಮಾತಾಡಿ ಯಾರಿಗಾದರೂ ನೋವಾಗಿದ್ದರೆ ದಯವಿಟ್ಟು ಕ್ಷಮಿಸ್ರಿ. ನಾನು ಇರೋ ವಿಷಯವನ್ನು ಹೇಳಿದ್ದೀನಿ. ತಪ್ಪು ತಪ್ಪಾಗಿ ಹೇಳ್ಕೊಡೋದು ಅದು ನಮಗೂ ಶ್ರೇಯಸ್ಸಲ್ಲ, ನಿಮಗೂ ಸಹ ಶ್ರೇಯಸ್ಸಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಆದಷ್ಟು ನಿಮ್ಮ ನಿಮ್ಮ ವಸ್ತುಗಳನ್ನು ನೀವು ಸಪ್ರೇಟಾಗಿ ಇಟ್ಕೊಂಡು 3 ದಿನ ಆಚರಣೆಯನ್ನು ಮಾಡಿಕೊಳ್ಳ್ರಿ. ಇನ್ನು ಊಟದ ವಿಷಯದಲ್ಲಿ ಹೇಳಿದೆ ನಿಮಗೆ, ಆದಷ್ಟು ಯಾರಾದರೂ ಕೊಟ್ಟರೆ ನಿಮಗೆ ಅನುಕೂಲ ಆಗುತ್ತೆ. ಇಲ್ಲ ಮನೆಯಲ್ಲಿ ಗಂಡ ಅಥವಾ ಮಕ್ಕಳು ಮಾಡಿ ಹಾಕಿದರೆ ಇನ್ನೂ ಅನುಕೂಲ ಆಗುತ್ತೆ. ದಯವಿಟ್ಟು ಎಲ್ಲ ಗಂಡಸರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನಿಮಗೋಸ್ಕರ ಹೆಂಡತಿ ನಿಮ್ಮ ಮಕ್ಕಳಿಗೋಸ್ಕರ 30 ದಿನಗಳು ಮಾಡ್ತಾಳೆ, ಕಷ್ಟಪಡ್ತಾಳೆ, ನಿಮಗೋಸ್ಕರ ವಿಧ ವಿಧವಾಗಿ ಮಾಡಿ ಹಾಕ್ತಾಳೆ. ಆದರೆ 3 ದಿನಗಳು, ಬರೀ 3 ದಿನಗಳು ಅಥವಾ 2 ದಿನಗಳು ನಿಮ್ಮ ಹೆಂಡತಿಗೋಸ್ಕರ ನೀವು ಸಮಯವನ್ನು ಕೊಡ್ರಿ ಅಂತ ಹೇಳ್ತೀನಿ. ಎಷ್ಟೇ ಕೆಲಸ ಇದ್ದರೂ ಬೆಳಗ್ಗೆ ಒಂದು ಚಿತ್ರಾನ್ನ ಮಾಡಿ ಹಾಕ್ರಿ ಸಾಕು. ಜಾಸ್ತಿ ಅಡುಗೆ ಏನು ಮಾಡೋದಕ್ಕೆ ಹೋಗಬೇಡ್ರಿ. ಚಿತ್ರಾನ್ನನೋ ಭಾತೋ ಅಥವಾ ಪಲಾವೋ ಬಿಸಿಬೇಳೆಭಾತೋ ಈ ಥರ ಒಂದು ಐಟಮ್ನ ಇಳಿಸ್ಕೊಂಡ್ಬಿಟ್ಟು ನೀವು ರಾತ್ರಿ ತನಕ ಸರಿ ಮಾಡ್ಕೋಬೋದು. ಹಾಗೆ ನಿಮ್ಮ ಅನುಕೂಲಗಳನ್ನು ನೋಡ್ಕೊಳ್ರಿ, ಆದಷ್ಟು ಶುಚಿತ್ವವನ್ನು ಕಾಪಾಡ್ಕೊಳ್ರಿ ಹಬ್ಬ ಹುಣ್ಣಿಮೆಗಳು ಬಂದಾಗ. ಯಾಕಂದರೆ ದೊಡ್ಡ ದೊಡ್ಡ ವ್ರತಗಳು ಮಾಡುವಾಗ ಈ ಥರ ಎಲ್ಲ ನಾವು ಶುಚಿತ್ವ ಇಲ್ಲ ಅಂತಂದರೆ ಅದು ದೇವ್ರ ತನಕ ಹೋಗುತ್ತೆ. ಅದು ತುಂಬ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಮನೆಗಳಲ್ಲಿ ಕಷ್ಟ ಕಾರ್ಪಣ್ಯಗಳು, ದಾರಿದ್ರ್ಯ, ಏನೋ ಒಂದು ತೊಂದರೆ ಆಗೋದು, ಏನು ಪೂಜೆ ಮಾಡಿದರೂ ಏಳಿಗೆ ಆಗೋದಿಲ್ಲ, ಎಷ್ಟೇ ದಾನ ಧರ್ಮ ಮಾಡಿದ್ರೂ ಒಳ್ಳೆಯದಾಗೋಲ್ಲ. ಯಾಕೆ ಹೀಗಾಗ್ತಾ ಇರುತ್ತೆ ಅಂದರೆ ನಾವು ಮಾಡುವಂಥ ಇಂಥ ಸಣ್ಣ ಪುಟ್ಟ ತಪ್ಪುಗಳು. ಇದರಿಂದನೇ ನಮಗೆ ನಾವು ಆಡು ಭಾಷೆಯಲ್ಲಿ ಹೇಳ್ತಾ ಇರ್ತೀವಿ, ತಿಕ್ಕಡಿ ಅಂತ ಹೇಳ್ತೀವಿ, ತಿಕ್ಕುತ್ತೆ ಅಂತ. ಯಾಕೆ ಅಂದರೆ ಇಂಥ ಹೇಳಿದ್ನಲ್ಲ ಮುಂಚೆನೇ, ಮುಟ್ಟು ಮೈಲಿಗೆಯನ್ನು ಯಾವತ್ತೂ ಕಲಿಸ್ಬಾರ್ದು. 10 ದಿನದ ಮೈಲಿಗೆ ಅಷ್ಟೇ ಮನೆಯಲ್ಲಿ ಕಲಿಸ್ಬಾರ್ದು. ಆಚೆ ಇದ್ದೇನೆ ಅಡುಗೆ ಮಾಡ್ಕೊಂಡು ತಿನ್ಬೋದು, ಅದಕ್ಕೇನು ತೊಂದರೆ ಇಲ್ಲ. ಆದರೆ ಬೇರೆ ಸಪ್ರೇಟಾಗಿ ಒಲೆ ಇಟ್ಕೊಂಡು ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡಬೇಕು, ಅಥವಾ ಯಾರಾದರೂ ಮಾಡಿ ಹಾಕಿದರೆ ಊಟ ಮಾಡಬೇಕು. 10 ದಿನಗಳ ಕಾಲ ಮೈಲಿಗೆಯನ್ನು ಕಂಪಲ್ಸರಿ ಆಚರಣೆ ಮಾಡಬೇಕು.
ಹೀಗೆ ನಾವು ಮನೆಯಲ್ಲಿ ಆಚಾರ ವಿಚಾರ ಪದ್ಧತಿಗಳನ್ನು ಮಾಡ್ತಾ ಹೋದರೆ ಮನೆ ಏಳಿಗೆ ಆಗ್ತಾ ಹೋಗುತ್ತೆ. ಮಕ್ಕಳು ಮರಿಗಳು ಸಹ ಕಲ್ತ್ಕೊತಾರೆ, ಓ ಇದನ್ನು ನಾವು ಮಾಡಬಾರ್ದು, ಈ ಥರ ಮಾಡಬಾರ್ದು ಅಂತ. ಹಾಗಾಗಿ ಆದಷ್ಟು ನಮಗೆ ತಿಳುವಳಿಕೆ ಅಂತ ದೇವರು ಭಗವಂತ ಕೊಟ್ಟಿರ್ತಾನಲ್ವ, ಯಾವುದು ಮಾಡಿದ್ರೆ ತಪ್ಪು, ಯಾವುದು ಮಾಡಿದ್ರೆ ಸರಿ. ನಾವು ಮಾಡ್ತಾ ಹೋದಂಗೆಲ್ಲ ಆಚಾರ ವಿಚಾರ ನಮಗೇ ಗೊತ್ತಾಗ್ಬಿಡುತ್ತೆ, ಓ ಇದು ಮಾಡಬಾರ್ದಲ್ವ, ತಪ್ಪಾಗುತ್ತೆ ಅಂತ ಅಲ್ವಾ. ಎಲ್ಲರಿಗೂ ಗೊತ್ತಾಗುತ್ತೆ, ಎಲ್ಲರಿಗೂ ಬುದ್ಧಿ ಕೊಟ್ಟಿದ್ದಾನೆ ದೇವರು, ಎಲ್ಲರಿಗೂ ಜ್ಞಾನ ಕೊಟ್ಟಿದ್ದಾನೆ. ಹಾಗಾಗಿ ಅದನ್ನು ಉಪಯೋಗ ಮಾಡಿಕೊಂಡು ರೀತಿ ನೀತಿ ನಿಯಮಗಳು, ನಮ್ಮ ನಮ್ಮ ಆಚಾರ ವಿಚಾರಗಳನ್ನು ನಾವು ಯಾವತ್ತೂ ಬಿಡಬಾರ್ದು. ಇದನ್ನು ನಾವು ಫಸ್ಟ್ ಕಲ್ತ್ಕೋಬೇಕು ಅಲ್ವಾ. ಹಾಗಾಗಿ ಹೇಳ್ತಾ ಇದ್ದೀನಿ, ಎಲ್ಲರೂ ಮುಟ್ಟು ಮೈಲಿಗೆಯನ್ನು ಆಚರಣೆ ಮಾಡಿರಿ, ಮನೆಯಲ್ಲಿ ಕಲಿಸ್ಕೋಬೇಡ್ರಿ, ಆದಷ್ಟು ಕಲಿಸ್ಕೋಬೇಡ್ರಿ ಮನೆಯಲ್ಲಿ. ಈಗ ಹೇಳ್ತಾ ಇರ್ತೀವಲ್ವ, ರಜಸ್ವಲ ದೋಷ ಪರಿಹಾರಾರ್ಥಂ ಅಂತ ಸಂಕಲ್ಪದಲ್ಲೂ ಸಹ ಕೆಲವೊಂದು ವ್ರತಗಳು ಮಾಡುವಾಗ ಹೇಳಿಸ್ತಾರೆ ಸಂಕಲ್ಪದಲ್ಲಿ, ರಜಸ್ವಲ ದೋಷ ಪರಿಹಾರಾರ್ಥಂ ಅಂತ. ಅಂದರೆ ನಾವು ರಜಸ್ವಲೆಯಾಗಿದ್ದಾಗ ಏನಾದರೂ ಮುಟ್ಟಿದರೆ ಅದು ದೋಷವಾಗಿ ನಮಗೆ ಕಾಡುತ್ತೆ ಅಂತ. ಹಾಗಾಗಿ ಮತ್ತು ನಾವು ಹುಣ್ಣಿಮೆಯ ಮುಂದಿನ ಗುರುವಾರ ಏಕಾದಶಿ ಬಂದಾಗ ರಜಸ್ವಲ ದೋಷ ಪರಿಹಾರಕ್ಕಾಗಿ ರಂಗೋಲಿಯನ್ನು ಹಾಕ್ತೀವಿ ಅಲ್ವಾ. ಹಾಗೆ ಅಷ್ಟು ದೋಷಯುಕ್ತವಾದದ್ದು ಅದು ಅಂತ. ಹಾಗಾಗಿ ಎಲ್ಲವನ್ನು ಮುಟ್ಟೋದು ಅದು ದೋಷವಾಗಿ ನಮಗೆ ಕಾಡುತ್ತೆ ಅಂತ. ವಿಧಿನೇ ಇಲ್ಲ ನಮಗೆ, ಮಾಡೋರು ಯಾರಿಲ್ಲ ಅಂದಾಗ ಅದಕ್ಕೂ ನಾನು ಕೆಲವೊಂದು ಟಿಪ್ಸ್ಗಳನ್ನು ಹೇಳಿದ್ದೀನಿ, ಈ ರೀತಿಯಾಗಿ ಮಾಡಿಕೊಳ್ಳ್ರಿ ಅಂತ. ಹೀಗೆ ನಾನು ಹೇಳಿರುವಂತಹ ಕೆಲವೊಂದು ಟಿಪ್ಸ್ಗಳನ್ನು ನೀವು ಅನುಸರಣೆ ಮಾಡಿಕೊಂಡು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಅನುಕೂಲಗಳಿದೆಯೋ ಅದನ್ನು ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೋಬೇಕಾಗತ್ತೆ. ನನಗೆಷ್ಟು ತಿಳಿದಿದೆಯೋ, ನಾನೆಷ್ಟು ತಿಳ್ಕೊಂಡಿದ್ದೀನೋ ಹಿರಿಯರಿಂದ ಅದನ್ನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇದನ್ನು ಇನ್ನು ನೀವು ಪಾಲಿಸೋದು ಹೇಗೆ ಅನ್ನೋದು ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ. ನಾನು ಹೇಳುವಷ್ಟು ಹೇಳಿದ್ದೀನಿ. ಇದ್ರ ಬಗ್ಗೆ ತುಂಬ ಪ್ರಶ್ನೆ ಬರ್ತಾಯಿತ್ತು, ಅದಕ್ಕೋಸ್ಕರ ಉತ್ತರ ಕೊಟ್ಬಿಟ್ಟೆ. ಒಂದು ಸಲ ಕೊಡಬೇಕು ಅಂತ ಇತ್ತು, ಅದಕ್ಕೋಸ್ಕರ ಹೇಳಿದೆ. ಇನ್ನು ಇದಿಷ್ಟು ಮುಟ್ಟಾದಾಗ ನಾವು ಯಾವ ರೀತಿಯಾಗಿ ನಿಯಮವನ್ನು ಪಾಲಿಸಬೇಕು ಅಂತ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.